ನೀವು ನಿಮ್ಮ ವಾಟ್ಸಪ್ಪಲ್ಲಿ ಮಾಡುವ ಚಾಟನ್ನು ಕೇಂದ್ರ ಸರ್ಕಾರ ನೋಡುವ ಸಾಧ್ಯತೆ ಇದೆ. ನಿಮ್ಮ ಖಾಸಗಿ ಚಾಟಿಂಗ್, ಫೋಟೋಗಳನ್ನು ಹ್ಯಾಕ್ ಮಾಡಿ ಬಳಸಿಕೊಳ್ಳುವ ಸಾಧ್ಯತೆಗಳೂ ಇವೆ. ನಿಮ್ಮ ಫೋನ್ಗೆ ಯಾವುದಾದ್ರೂ ಮೆಸೇಜ್ ಬಂದು ನೀವು ಅದನ್ನು ಕ್ಲಿಕ್ ಮಾಡಿದರೆ ನಿಮ್ಮ ಇಡೀ ಫೋನ್ ಹ್ಯಾಕ್ ಆಗುವ ಸಾಧ್ಯತೆ ಇದೆ. ಮತ್ತು ನೀವು ನಿಮ್ಮ ಫೋನಲ್ಲಿ ಏನು ಮಾಡ್ತಾ ಇದ್ದೀರಿ ಅನ್ನೋದು ಹ್ಯಾಕರ್ಗೆ ಗೊತ್ತಾಗುತ್ತೆ. ಈ ರೀತಿಯ ಮೆಸೇಜ್ಗಳಿಗೆ ಝೀರೋ ಕ್ಲಿಕ್ ಎಕ್ಸ್ಪ್ಲಾಯ್ಟ್ ಅಂತ ಕರೀತಾರೆ. ಅಂದರೆ ನೀವು ನಿಮ್ಮ ಫೋನ್ಗೆ ಒಂದು ಯಾಕೆ ಸಾವಿರ ಲಾಕ್ ಹಾಕಿ, ಫೋನ್ನಿಂದ ಏನೇ ಡಿಲೀಟ್ ಮಾಡಿ, ಎಲ್ಲ ಆ್ಯಪ್ಗಳಿಗೆ ಲಾಕ್ ಹಾಕಿ, ಅಬ್ಬಾ ಸೇಫ್ ಅಂತ ಅನ್ಕೊಂಡ್ರೆ ತಪ್ಪು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇಂತಹ ಒಂದು ಗಂಭೀರವಾದ ಸಂಗತಿಯೊಂದನ್ನು ಹೇಳುತ್ತೇನೆ. ದೇಶದ ಪ್ರಮುಖ ಇಬ್ಬರು ಪತ್ರಕರ್ತರ ಫೋನ್ಗಳಿಗೆ ಪೆಗಾಸಸ್ ಎಂಬ ಸ್ಪೈವೇರ್ ಅನ್ನ ಹಾಕಲಾಗಿದೆ. ಈ ಬಗ್ಗೆ ಚರ್ಚೆ ಮಾಡೋಣ. ನಾನು ಚರಣ್ ವರ್ನಾಡ್. ಇಸ್ರೇಲಿ ಮೂಲದ ಎನ್ ಎಸ್ ಒ ಗ್ರೂಪ್ ಎಂಬ ಕಂಪನಿ ವಿನ್ಯಾಸಗೊಳಿಸಿದ ಪೆಗಾಸಸ್ ಸ್ಪೈವೇರ್ ಅನ್ನ ಭಾರತದ ಪತ್ರಕರ್ತರ ಹಾಗೂ ವಿಪಕ್ಷಗಳ ನಾಯಕರ ಫೋನ್ಗಳಿಗೆ ಬಿಡಲಾಗಿತ್ತು ಎಂಬ ಆರೋಪ ಭಾರಿ ಚರ್ಚೆಯಲ್ಲಿತ್ತು. ಇದ್ರ ಬಗ್ಗೆ ತನಿಖೆ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಒಂದು ತಾಂತ್ರಿಕ ಸಮಿತಿಯನ್ನು ರಚಿಸಿತ್ತು. ಈ ಸಮಿತಿ ಐದು ಫೋನ್ಗಳನ್ನ ತಪಾಸಣೆಗೆ ಒಳಪಡಿಸಿತ್ತು. ಅವುಗಳಲ್ಲಿ ಈ ಮಾಲ್ವೇರ್ ಇರುವುದು ದೃಢವಾಗಿತ್ತು. ಸುಪ್ರೀಂ ಕೋರ್ಟ್ ಈ ಬಗ್ಗೆ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳಿಲ್ಲ. ಆಗಿನ ಭಾರತದ ಮುಖ್ಯ ನ್ಯಾಯಮೂರ್ತಿ ಎನ್ ವಿ ರಮಣ ಅವರು ನರೇಂದ್ರ ಮೋದಿಯವರ ಸರ್ಕಾರ ಈ ಸಮಿತಿಯೊಂದಿಗೆ ಸಹಕರಿಸಲು ನಿರಾಕರಿಸಿದೆ ಎಂದು ಹೇಳಿದ್ರು. ಈಗ ಅಮ್ನೆಸ್ಟಿ ಎಂಬ ಸಂಸ್ಥೆ ದಿ ವೈರ್ನ ಫೌಂಡಿಂಗ್ ಎಡಿಟರ್ ಸಿದ್ಧಾರ್ಥ್ ವರದರಾಜನ್ ಹಾಗೂ organised crime and corruption reporting ಪ್ರಾಜೆಕ್ಟ್ನ ಆನಂದ್ ಮಂಗ್ ಮಗ್ನಾಲೆ ಅವರ ಫೋನ್ನಲ್ಲಿ ಪೆಗಾಸಸ್ ಇರುವುದನ್ನು ದೃಢಪಡಿಸಿದೆ. ಎನ್ ಎಸ್ ಒ ಗ್ರೂಪ್ ಈ ಸಾಫ್ಟ್ವೇರ್ ಅನ್ನ ಭಾರತ ಸರ್ಕಾರಕ್ಕೆ ಮಾರಿದೆ ಅಂತ ಹೇಳ್ಕೊಂಡಿದೆ. ಹಾಗಾದ್ರೆ ಸರ್ಕಾರಕ್ಕೆ ಮಾರಿದ ಈ ಪೆಗಾಸಸ್ ವರದರಾಜನ್ ಹಾಗೂ ಆನಂದ್ ಅವರ ಫೋನ್ ನಲ್ಲಿ ಏನ್ ಮಾಡ್ತಾರೆ? ಇವರ ಚಟುವಟಿಕೆಗಳನ್ನ ಗಮನಿಸಲು ಇವರ ಫೋನ್ಗೆ ಅದನ್ನು ತುರುಕಿದ್ಯಾ, ಸ್ಪೈಯಿಂಗ್ ಮಾಡ್ತಾ ಇದ್ದಾರಾ? ಈ ರೀತಿಯಲ್ಲಿ ಸಿದ್ಧಾರ್ಥ ವರದರಾಜನ್ ಹಾಗೆ ಆನಂದ್ ಅವರ ಮೊಬೈಲ್ ಫೋನ್ಗಳ ಮೇಲೆ ಅಪರಿಚಿತ ಸರ್ಕಾರಿ ಸಂಸ್ಥೆಯೊಂದು ಪೆಗಾಸಸ್ ಸಾಫ್ಟ್ವೇರ್ ಅನ್ನ ಬಳಸಿರುವ ಬಗ್ಗೆ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ನ ಸೆಕ್ಯೂರಿಟಿ ಲಾ ಲ್ಯಾಬ್ ಗಂಭೀರವಾದ ಆರೋಪವೊಂದನ್ನ ಮಾಡಿದೆ. ವಾಷಿಂಗ್ಟನ್ ಪೋಸ್ಟ್ನ ತನಿಖಾ ವರದಿಯ ಭಾಗವಾಗಿ ಅಮ್ನೆಸ್ಟಿ ಡಿಸೆಂಬರ್ ಇಪ್ಪತ್ತ ಎಂಟರಂದು ತನ್ನ ಸಂಶೋಧನೆಗಳ ವರದಿಗಳನ್ನ ಬಿಡುಗಡೆ ಮಾಡಿದೆ. ವರದರಾಜನ್ ಮೇಲೆ ಈ ಸಾಫ್ಟ್ವೇರ್ ಬಳಸಿರುವುದು ಎರಡನೇ ಬಾರಿ. ಅದಾನಿ ಗ್ರೂಪ್ನ ವ್ಯವಹಾರಗಳ ಬಗ್ಗೆ ವರದಿ ಮಾಡ್ತಾ ಇದ್ದ ಆನಂದ್ ಮಗ್ನಾಲೆಯವರ ಫೋನ್ನಲ್ಲಿ ಈ ಪೆಗಾಸಸ್ ಪತ್ತೆಯಾಗಿದೆ. ವಾಷಿಂಗ್ಟನ್ ಪೋಸ್ಟ್ ಒಂದು ವರದಿಯನ್ನ ಮಾಡ್ತದೆ. ಈ ವರದಿಯಲ್ಲಿ ಆಗಸ್ಟ್ ಇಪ್ಪತ್ತ ಮೂರರಂದು ದೇಶದ ಕಾನೂನನ್ನ ಉಲ್ಲಂಘಿಸಿ ಅದಾನಿಯವರ ಸಹೋದರ ಮಾಡಿರುವ ಅದಾನಿ ಗ್ರೂಪ್ ಕಾಂಗ್ಲಮರೇಟ್ಸ್ ಸಾರ್ವಜನಿಕ ಸ್ಟ್ಯಾಕ್ನ ನೂರು ಮಿಲಿಯನ್ ಡಾಲರ್ಗಳ ರಹಸ್ಯ ವ್ಯಾಪಾರದ ಬಗ್ಗೆ ಒಂದು ವರದಿಯನ್ನ ಮಾಡ್ತಾ ಇತ್ತು.
ಆಗ organised crime and corruption reporting ಪ್ರಾಜೆಕ್ಟ್ನವರು ಅದಾನಿಯವರಿಗೆ ಒಂದು ಮೇಲನ್ನು ಹಾಕ್ತಾರೆ. ಮೇಲನ್ನು ಹಾಕಿ ಈ ಬಗ್ಗೆ ಒಂದು ಅಭಿಪ್ರಾಯವನ್ನ ಕೇಳುತ್ತಾರೆ. ಇದಾಗಿ ಇಪ್ಪತ್ತ ನಾಲ್ಕು ಗಂಟೆಗಳಾಗಿಲ್ಲ, ಆವಾಗ ಆನಂದ್ ಅವರ ಫೋನ್ನಲ್ಲಿ ಈ ಪೆಗಾಸಸ್ ಸ್ಪೈವೇರ್ ಪತ್ತೆಯಾಗಿದೆ. ಇದು ಅಮ್ನೆಸ್ಟಿ ಮಾಡಿರುವ ತನಿಖೆಯಿಂದ ದೃಢವಾಗಿದೆ. ಈ ಪೆಗಾಸಸ್ ಅನ್ನ ಇಸ್ರೇಲ್ ಕಂಪನಿ ಭಾರತ ಸರ್ಕಾರಕ್ಕೆ ಮಾರಿ ಮಾರಿ ಮಾರಿದೇವೆ ಅಂತ ಹೇಳಿದೆ. ಭಾರತ ಸರ್ಕಾರ ಇದನ್ನ ಖರೀದಿ ಮಾಡಿದ ಮೇಲೆ ಅದಾನಿಯವರ ಬಗ್ಗೆ ವರದಿ ಮಾಡ್ತಾ ಇದ್ದ ಪತ್ರಕರ್ತನ ಫೋನ್ ನಲ್ಲಿ ಇದು ಹೇಗೆ ಬಂತು? ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಸೆಕ್ಯೂರಿಟಿ ಲ್ಯಾಬ್ ಮುಖ್ಯಸ್ಥರೊಬ್ರು ಹೀಗೆ ಹೇಳುತ್ತಾರೆ, ನಮ್ಮ ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ಭಾರತದಲ್ಲಿ ಪತ್ರಕರ್ತರು ತಮ್ಮ ಕೆಲಸವನ್ನ ಮಾಡಿದ ಕಾರಣಕ್ಕಾಗಿ ಕಾನೂನು ಬಾಹಿರ ಕಣ್ಗಾವಲು ಬೆದರಿಕೆಗಳನ್ನ ಎದುರಿಸ್ತಿದ್ದಾರೆ. ಜೊತೆಗೆ ಕಠಿಣ ಕಾನೂನುಗಳ ಅಡಿಯಲ್ಲಿ ಜೈಲುವಾಸ, ಸ್ಪಿಯರ್ ಕ್ಯಾಂಪೇನ್ಗಳು, ಕಿರುಕುಳ ಕಿರುಕುಳ ಮತ್ತೆ ಬೆದರಿಕೆಗಳನ್ನ ಎದುರಿಸ್ತಿದ್ದಾರೆ ಅಂತ ಅವರು ಬರೆದಿದ್ದಾರೆ. ನಿಮಗೆ ಗೊತ್ತಿರುವಂತೆ ಭಾರತದ ಪತ್ರಕರ್ತರು, ರಾಜಕಾರಣಿಗಳಿಗೆ, ಸಾಮಾಜಿಕ ಹೋರಾಟ ಹೋರಾಟಗಾರರ ಐಫೋನ್ಗೆ ಆಪಲ್ ಕಂಪನಿ ಒಂದು ಸಾರ್ವಜನಿಕ ಪ್ರಾಯೋಜಿತ ದಾಳಿಯಾಗುವ ಸಾಧ್ಯತೆಗಳಿದೆ ಅಂತ ಒಂದು ಎಚ್ಚರಿಕೆಯ ಮೆಸೇಜ್ ಅನ್ನ ಕಳಿಸ್ತದೆ. ಈ ಬಗ್ಗೆ ದೇಶದಾದ್ಯಂತ ಚರ್ಚೆ ಆಯಿತು, ಅನೇಕರು ಟ್ವೀಟ್ ಮಾಡಿದ್ರು. ಈಗ ವರದರಾಜನ್ ಹಾಗೆ ಆನಂದ್ ಎಂಬ ದೇಶದ ಪ್ರಮುಖ ಪತ್ರಕರ್ತರ ಫೋನ್ನಲ್ಲಿ ಪೆಗಾಸಸ್ ವೈರ್ ಸಾಫ್ಟ್ವೇರ್ ಕಾಣಿಸಿಕೊಂಡಿದೆ. ಆನಂದ್ ಅವರಿಗೆ I message ಮೂಲಕ ಇಪ್ಪತ್ತೆಂಟು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಝೀರೋ ಕ್ಲಿಕ್ ವಂಚನೆಯ ಮೆಸೇಜ್ ಒಂದು ಬಂತು. ಇದು ಬಂದ ಮೇಲೆ ಪೆಗಾಸಸ್ ಅನ್ನ ಅವರ ಫೋನ್ಗೆ ಬಿಡಲಾಗಿದೆ ಎಂದು ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಸೆಕ್ಯೂರಿಟಿ ಲ್ಯಾಬ್ ಹೇಳಿದೆ. ಈ ಕೃತ್ಯ ಎಸಗುವುದಕ್ಕೆ ಬಳಸಿದ ಇಮೇಲ್ ಏನಿದೆ, ದಾಳಿಕೋರರು ಏನು ಇಮೇಲ್ ಅನ್ನ ಬಳಸಿದರೆ ಆ ಇಮೇಲ್ ನ ಸ್ಯಾಂಪಲ್ ಈ ಇಸ್ರೇಲ್ನ ಎನ್ ಎಸ್ ಒ ಗ್ರೂಪ್ಗೆ ಸೇರಿದ ಬ್ಲಾಸ್ಟ್ ಪಾಸ್ ಎಕ್ಸ್ಪ್ಲಾಯ್ಟ್ ನ ಜೊತೆಗೆ ಅದು ಹೋಲಿಕೆ ಮಾಡುತ್ತೆ. ಇದೇ ಕಂಪನಿ ಪೆಗಾಸಸ್ ಅನ್ನ ಭಾರತ ಸರ್ಕಾರಕ್ಕೆ ಮಾರಿತು. ಅಮ್ನೆಸ್ಟಿಯ ಫೊರೆನ್ಸಿಕ್ ವರದಿ ಸೆಕ್ಯೂರಿಟಿ ಲ್ಯಾಬ್ ಸಿದ್ಧಾರ್ಥ್ ವರದರಾಜನ್ ಅವರ ಐಫೋನ್ ಹನ್ನೊಂದರಿಂದ ಫೊರೆನ್ಸಿಕ್ ದಾಖಲೆಗಳನ್ನ ಪರಿಶೀಲಿಸಿ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು I S O group Pegasus ಸ್ಪೈವೇರ್ಗಳನ್ನು ಅವರ ಫೋನ್ಗಳಿಗೆ ಹಾಕಿದ್ದನ್ನ ಸಾಬೀತು ಮಾಡಿದೆ. ಈ ಕೃತ್ಯಕ್ಕೂ ಆನಂದ್ ಅವರ ಫೋನ್ಗೆ ಪೆಗಾಸಸ್ ಹಾಕೋದಕ್ಕೆ ಬಳಸಿದ ಇಮೇಲ್ಗೂ ಒಂದು ಸಿಮಿಲಾರಿಟಿ ಇದೆ, ಅದನ್ನೇ ಬಳಸಿದ್ದಾರೆ. ಇದು ಸಿದ್ಧಾರ್ಥ್ ವರದರಾಜನ್ ಅವರ ಫೋನ್ನಲ್ಲಿದ್ದ ಹೋಮ್ ಕಿಟ್ ಲಾಗ್ಗಳಿಂದ ಸಾಬೀತಾಗಿದೆ. ಆಪಲ್ ತನ್ನ ಬಳಕೆದಾರ ಪ್ರಮುಖ ಬಳಕೆದಾರರಿಗೆ, ಅಂದ್ರೆ ದೇಶದ ಪ್ರಮುಖ ವ್ಯಕ್ತಿಗಳಿಗೆ ಸರ್ಕಾರಿ ಪ್ರಾಯೋಜಿತ ದಾಳಿಯಾಗುವಂತ ಸಾಧ್ಯತೆ ಇದೆ ಅಂತ ಒಂದು ಮೆಸೇಜ್ ಅನ್ನು ಹಾಕ್ತದೆ. ಅನಂತರ ನ್ಯೂಯಾರ್ಕ್ ಭದ್ರತಾ ಸಂಸ್ಥೆಯಾದ I verify ಕೆಲವು ಭಾರತೀಯ ರಾಜಕಾರಣಿಗಳ ಐಫೋನ್ಗಳನ್ನ ಪರಿಶೀಲನೆ ಮಾಡ್ತದೆ. ಟಿ ಎಂ ಸಿ ನಾಯಕಿ ಮಹುವಾ ಮೊಯಿತ್ರ ಅವರ ಫೋನ್ನಲ್ಲಿ ಹ್ಯಾಕ್ ಆಗಿರೋದು ಮತ್ತೆ ಅರ್ಜೆಂಟ್ ಕ್ರ್ಯಾಶ್ ರಿಪೋರ್ಟ್ಗಳಾಗಿರೋದನ್ನ ಅವು ಪತ್ತೆ ಮಾಡ್ತಾರೆ. ಇಷ್ಟೊಂದು ಗಂಭೀರವಾದ ವಿಷಯ ಇದು. ಅಂದ್ರೆ ಒಬ್ಬರ ಫೋನನ್ನ ಅದಕ್ಕೆ ಸ್ಪೈವೇರ್ಗಳನ್ನ ಹಾಕೋದು, ತಮಗಾಗದವರ ಫೋನಿಗೆ ಸ್ಪೈವೇರ್ ಅನ್ನ ಬಿಟ್ಟು ಅವರ ಫೋನ್ ಚಟುವಟಿಕೆಗಳನ್ನ ಗೂಢಚಾರಿಕೆ ಮಾಡುವುದು ಮತ್ತೆ ಅವರ ಖಾಸಗಿತನಕ್ಕೆ ಧಕ್ಕೆ ತರುವುದು ಸಣ್ಣ ವಿಷಯ ಅಲ್ಲ.
ಈಗಾಗಲೇ ಕೇಂದ್ರ ಸರ್ಕಾರ ಮಂಡಿಸಿರುವ ಟೆಲಿಕಾಂ ಮಸೂದೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಇವೆಲ್ಲವನ್ನ ಮಾಡೋದಕ್ಕೆ, ನಿಮ್ಮ ಫೋನ್ ಕರೆಗಳನ್ನ ಆಲಿಸುವುದಕ್ಕೆ, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಏನ್ ಬರೀತಾ ಇದ್ದೀರಿ ಅನ್ನೋದನ್ನ ನಿಯಂತ್ರಿಸುವುದಕ್ಕೆ, ಅಷ್ಟೇ ಯಾಕೆ ನಿಮ್ಮ ಫೇಸ್ಬುಕ್ ಪೇಜನ್ನ, ಇನ್ಸ್ಟಾಗ್ರಾಮ್ ಪೇಜನ್ನ ಇಲ್ಲವಾಗಿಸುವ ಅಧಿಕಾರ ಕೂಡ ಈಗ ಸರ್ಕಾರಕ್ಕೆ ಇದೆ. ಈ ಮಸೂದೆ ಅದನ್ನ ಕೊಡ್ತದೆ ಸರ್ಕಾರಕ್ಕೆ. ಯಾರು ತನ್ನ ಹಿಡಿತಕ್ಕೆ ಸಿಗೋದಿಲ್ವೋ, ಪ್ರಶ್ನೆಯನ್ನ ಕೇಳುತ್ತಾರೋ ಅಂತಹ ಪ್ರಜ್ಞಾವಂತರನ್ನ, ಅಂತಹ ಪತ್ರಕರ್ತರ ಫೋನಿಗೆ ಪೆಗಾಸಸ್ ಅನ್ನ ಹಾಕಿದ್ದಾರೆ. ಗೋಧಿ ಮೀಡಿಯಾದ ಪತ್ರಕರ್ತರಿಗೆ ಯಾವ ಪ್ರಾಬ್ಲಮ್ ಇಲ್ಲ. ಈಗ ನವಿಕಾ, ಸುಧೀರ್ ಚೌಧರಿ ಹೀಗೆ ಮೊದಲಾದ ಗೋಧಿ ಮೀಡಿಯಾದ ಪತ್ರಕರ್ತರಿಗೆ ಯಾವ ಭಯವೂ ಇಲ್ಲ. ಯಾಕಂದ್ರೆ ಅವರು ಸದಾ ಆಡಳಿತಾರೂಢ ಬಿಜೆಪಿ ಸರ್ಕಾರದ ಭಜನೆಯಲ್ಲೇ ಇರ್ತಾರೆ. ಸ್ವತಂತ್ರ ಮಾಧ್ಯಮಗಳನ್ನ ನಡೆಸ್ತಾರಲ್ಲ, ಪ್ರಶ್ನೆಗಳನ್ನ ಮಾಡ್ತಾರಲ್ಲ, ಅಂಥವರಿಗಿದೆ. ಅಂತ ಸಣ್ಣ ಸಣ್ಣ ಮಾಧ್ಯಮಗಳಿಗೆ ಇಂತಹ ಸಮಸ್ಯೆಗಳನ್ನ ತರ್ತಾ ಇದ್ದಾರೆ. ಸಿದ್ಧಾರ್ಥ್ ವರದರಾಜನ್, ಆನಂದ್ ಹೀಗೆ ಅನೇಕ ಜನರ ಫೋನ್ಗಳಿಗೆ ಪೆಗಾಸಸ್ ಅನ್ನ ಹಾಕಿದ್ದಾರೆ. ನಾ ನಾಳೆ ನಿಮ್ಮ ಫೋನ್ಗೆ ಕೂಡ ಪೆಗಾಸಸ್ ಅನ್ನ ಹಾಕೋದು ಸಾಧ್ಯತೆ ಇದೆ. ನಿಮ್ಮ ಫೋನ್ನಲ್ಲಿ ಏನ್ ಮಾಡ್ತಾ ಇದ್ದೀರಾ ನೀವು ಅನ್ನೋದನ್ನ ಸರ್ಕಾರ ನೇರವಾಗಿ ಗಮನಿಸುವಂತ ಸಾಧ್ಯತೆ ಇದೆ. ಹಾಗಾಗಿ ನೀವು ಫೋನಲ್ಲಿ ನಿಮ್ಮ ಇಡೀ ಖಾಸಗಿತನ ಇರುತ್ತೆ, ನೀವು ಯಾರ್ಯಾರ್ದೋ ಜೊತೆ ಚಾಟ್ ಮಾಡಿರ್ತೀರಾ, ಏನೇನೋ ವ್ಯವಹಾರಗಳಿರತ್ತೆ, ಅವೆಲ್ಲ ಇದ್ರೂ ಕೂಡ ಆ ಎಲ್ಲ ವ್ಯವಹಾರಗಳನ್ನ ಸರ್ಕಾರಕ್ಕೆ ನಿಯಂತ್ರಿಸುವುದಕ್ಕೆ, ಸರ್ಕಾರ ನೋಡೋದಕ್ಕೆ ಸಾಧ್ಯ ಆಗತ್ತೆ. ಇಂತಹ ಖಾಸಗಿತನದ ಧಕ್ಕೆಯಾಗುತ್ತಾ ಇದ್ರೂ ಕೂಡ ಈ ಬಗ್ಗೆ ನಮಗೆ ಅರಿವೇ ಇಲ್ಲ. ಈ ಬಗ್ಗೆ ಒಂದು ಮುಖ್ಯವಾದ ದೇಶದ ಮುಖ್ಯ ಚರ್ಚೆಯೇ ಆಗಿಲ್ಲ. ಇದರ ಜೊತೆ ಜೊತೆಗೆ ಟೆಲಿಕಾಂ ಬಿಲ್ನಂತ ಬಿಲ್ಗಳನ್ನ ತಂದು ಅಲ್ಲಿ ತಮ್ಮ ಅಧಿಕಾರವನ್ನ ವಿಸ್ತರಿಸಿಕೊಳ್ಳುವುದಕ್ಕೆ ನೋಡ್ತಾ ಇದೆಯಲ್ಲ ಕೇಂದ್ರ ಸರ್ಕಾರ. ಈ ಈ ರೀತಿ ಮಾಡುವ ಮೂಲಕ ಸಣ್ಣ ಸಣ್ಣ ಮಾಧ್ಯಮಗಳಿಗೆ ನಿಯಂತ್ರಣಗಳನ್ನ ಹೇರುವಂತ ಸಾಧ್ಯತೆ ಇದೆ. ಈಗ Peepal Media ದಂತ ಒಂದು ಚಾನೆಲ್, ಇಂತಹ ಸಾವಿರಾರು ಚಾನೆಲ್ಗಳು ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ ಸ್ವತಂತ್ರವಾಗಿ. ಇವುಗಳ ಮೇಲೆ ನಿಯಂತ್ರಣವನ್ನ ಹೇರೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ನೀವು ಈ ಸ್ಟೋರಿಯ ವರದಿಯನ್ನ ಓದಬೇಕಾಗಿದ್ರೆ Peepal Media ದ ವೆಬ್ ಲಿಂಕ್ ಅನ್ನ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೇವೆ. ನಿಮಗೆ ನಮ್ಮಂತ ಮೀಡಿಯಾಗಳನ್ನ ಬೆಂಬಲಿಸಬೇಕು, ಬೆಂಬಲವಾಗಿ ನಿಲ್ಬೇಕು ಅಂತಾಗಿದ್ರೆ ನಾವು ಏನ್ ಮಾಡ್ತಾ ಇದ್ದೇವೆ, ಈ ವಿಡಿಯೋ ಕಂಟೆಂಟ್ಗಳನ್ನ ತಪ್ಪದೆ ವೀಕ್ಷಿಸಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ತಿಳಿಸಿ. ಧನ್ಯವಾದ.